ನಿಮಗೆ ಚಂದು ಮಡಿವಾಳ್ತಿಗೆ ಶಾಶ್ವತ ಡೋರ್ ನಂಬರ್, ಶಾಶ್ವತ ರಶೀದಿ, ತೆರಿಗೆ ರಶೀದಿ ಎಲ್ಲಿವರೆಗೆ ಇಲ್ಲ. ಇದೇ ಸಿಬ್ಬಂದಿಗಳಿದ್ದಾರೆ, ಸಿಬ್ಬಂದಿಗಳ ಹತ್ರ ಬೇರೆ ಟೈಮ್ ಮಾತಾಡಲಿಕ್ಕೆ ಹೆದರಿಕೆ ಆಗ್ತದೆ. ಕಂಪ್ಲೇಂಟ್ ಕೊಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ನಮ್ಮವ್ರ ಮೇಲೆಲ್ಲ, ನೀರಿಗೆ ಬರ್ತಾರೆ, ಅವರ ಮೇಲೆಲ್ಲ ಕಂಪ್ಲೇಂಟ್ ಇರೋದು. ಇವರು ವಾಪಸ್ ಕೊಡ್ತಾರೆ, ಪಿಡಿಒ ಇಲ್ಲ. ಆ? ಎಷ್ಟು ಸಲ ಬಂದ್ರು. ಅದು ಮೊನ್ನೆ ಏನ್ ಮಾಡಿದೆ ನಾನು, ಆಯ್ತು ಪಂಚಾಯತ್ ಖಾತೆ ಡೈರೆಕ್ಟ್ ಹಣ ಯಾವ್ದು ಆನ್ಲೈನ್ ಪೇಮೆಂಟ್ ಮಾಡ್ತೇನೆ ಕೆನರಾ ಬ್ಯಾಂಕ್ ಮುಖಾಂತರ ಪಂಚಾಯತಿಗೆ ತೆರಿಗೆಯ ಹಣವನ್ನು ಡೈರೆಕ್ಟ್ ಹಾಕಿದೆ. ಇನ್ನೂ ಕೂಡ ಅವರಿಗೆ ನಿರ್ಣಯ ಮಾಡ್ಲಿಕ್ಕೆ ಆಗುದಿಲ್ಲ. ಅದನ್ನ ತಾಂತ್ರಿಕ ಯಾವ್ದು ಆನ್ಲೈನ್ ಸಿಸ್ಟಮ್ಗೆ ನಾವು ಹಣ ಹಾಕಿ ರಶೀದಿ ಕೊಡ್ತೇನೆ ಅಂತ ಹೇಳಿ ಹೇಳಿ ಯಾವ ಕಾಲಘಟ್ಟದಲ್ಲಿ ನಾವಿದ್ದೇವೆ? ಒಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ನೀವು ಬೆಲೆ ಕೊಡುವ ರೀತಿಯೇ ಇದು. ಅದರಲ್ಲಿ ಒಂದು ಒಂದು ನಿಮಿಷ, ಅದರಲ್ಲಿ ಕಾಲಂ ನಂಬರ್ ಎರಡರಲ್ಲಿ ಸ್ಪಷ್ಟ ಇದೆ ಹೈಕೋರ್ಟ್ ಆರ್ಡರ್ ಅಲ್ಲಿ, ಬೇರ್ ಇನ್ the mind ಯಾರಿಗೆ? ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಆದೇಶ ಮಾಡುವಾಗ ನೀವು ಎಚ್ಚರದಿಂದಿರಿ, ಚಂದು ಮಡಿವಾಳತಿಗೆ ಏನ್ ಕಾನೂನು ಪ್ರಕಾರ ಇದೆ ಅದು ಕೊಡಿ ಅಂತ ಹೇಳಿ ಹೇಳಿ. ನಾನು ನಿಮ್ಗೆ ತುಂಬಾ ಸಲ ಹೇಳಿದೆ, ತುಂಬಾ ಇಂಟ್ರೆಸ್ಟಿಂಗ್ ಫೈಲ್ ಇದೆ ಅದು, ಅದನ್ನ ಓದಿ. ಮೊನ್ನೆ ಸಹ ವಾಟ್ಸ್ಆಪ್ ಅಲ್ಲಿ ನಾನು ಆ ವಿಚಾರ ಎತ್ತಿದ್ದೆ. ಅದನ್ನ ನೀವು ಗ್ರಾಮ ಸಭೆ ತಂದ್ರೆ ಕರ್ತ ಇಲ್ಲ, ಹೈಕೋರ್ಟ್ ಆರ್ಡರ್ ನೋಡಿ, ಅದರಲ್ಲಿ ಸರ್ವೆ ಮಾಡಿ ಮತ್ತೆ ಬೇರ್ ಇನ್ the mind ಅವರಿಗೆ ಆರ್ಡರ್ ಪಾಸ್ ಮಾಡುವಾಗ ಅವರಿಗೆ ಪುನಃ ಅನ್ಯಾಯ ಆಗಬಾರ್ದು ಅಂತ ಹೇಳಿ. ಇಷ್ಟೆಲ್ಲ ಇದ್ದು ಕರ್ನಾಟಕ ಉಚ್ಚ ನ್ಯಾಯಾಲಯದ ಒಂದು ಕಡತ ಡಿಸ್ಪೋಸಲ್ ಆದ ನಂತರವೂ ಕೂಡ ನೀವು ಕೊಡುವುದಿಲ್ಲ ಅಂದ್ರೆ ಪುನಃ ಅವರಿಗೆ ಕೋರ್ಟಿಗೆ ತಿರುಗಿ ತಿರುಗಿ ಎಷ್ಟು ಖರ್ಚು ಮಾಡಿರ್ಬೋದು, ಎಷ್ಟು ಸಮಯ ಹಾಳು ಮಾಡಿ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿವರೆಗೆ ಅವರು ಕೋರ್ಟಿಗೆ ತಿರುಗಿದ್ದಾರೆ. ಇನ್ನೂ ಕೂಡ ನಿಮ್ಮ ನಿಮ್ಮ ಪಂಚಾಯತ್ ಮೇಲೆ ನ್ಯಾಯಾಂಗ ನಿಂದನೆ ಅದಕ್ಕೆ ಹೋಗುದು ಅವರು. ಬೇಳೂರು ಗ್ರಾಮ ಪಂಚಾಯತ್ನ ರಸ್ತೆ ಮಾರ್ಜಿನ್ ಅಲ್ಲಿರುವ ಯಾರಿಗೂ ನಾನು ತೊಂಬತ್ತು ಕಟ್ಟಡ ಇದೆ ಬೇಳೂರು ಗ್ರಾಮ ಪಂಚಾಯತ್ ರೋಡ್ ಇಪ್ಪತ್ತೈದು ಮೀಟರ್ ಅಂತರದಲ್ಲಿ, ಒಬ್ಬರಿಗೂ ನಾನು ತೊಂದರೆ ಮಾಡಲಿಲ್ಲ. ಚಂದು ಮಡಿವಾಳತಿ ಕಟ್ಟಡ ಆದ ನಂತರ ಬೇಳೂರಿನಲ್ಲಿ ಒಂದು ಇಪ್ಪತ್ತೈದು ಕಟ್ಟಡ ಆಗಿದೆ ರೋಡ್ ಮಾರ್ಜಿನ್ ಅಲ್ಲಿ. ನಾನು ಕಾನೂನು ಹೋರಾಟ ಮಾಡಿದ್ದೇನೆ. ಚಂದು ಮಡಿವಾಳತಿ ಕಾನೂನು ಹೋರಾಟ ಮಾಡಿ ಅವ್ರ ಪರವಾಗಿ ಆದೇಶ ಮಾಡ್ಕೊಂಡು ಬಂದ್ರು. ಇಡೀ ಗ್ರಾಮದಲ್ಲಿ ಚಂದು ಮಡಿವಾಳತಿ ಕಟ್ಟಡ ಬಂದು ಮಾತ್ರ ಕಾನೂನು ಬದ್ಧ. ಈಗ ಬೇಡ, ಈಗ ಪಿ ಡಿ ಅವರು ಇದ್ದಾರೆ. ಈಗ ಬೇಳೂರು ಯಾರು ಈ ಕರುಣಾಕರ್ ಶೆಟ್ಟರು ಕಾಸ ಸೋದರಿ ಅಕ್ಕಯ್ಯ ಶೆಟ್ಟಿ ಯಾನೆ ಅನಿತಾ ಶೆಟ್ಟಿ ಇವರ ಕಟ್ಟಡಕ್ಕೆ ತಾಲೂಕ್ ಪಂಚಾಯತ್ ಆದೇಶ ಇದೆ. ಕಟ್ಟಡ ಕೆನರಾ ಬ್ಯಾಂಕ್ ಕಟ್ಟಡದ ಭಾಗಾಂಶ ಏನಿತ್ತು ಅದನ್ನ ತೆರವು ಮಾಡಿ ಒಡೆದು ಹಾಕಿ ಅಂತ ಹೇಳಿ. ಈ ಪಿ ಡಿ ನೀವು ಇದ್ದೀರಿ, ನೀವು ಆ ಆ ಕಡತವನ್ನ ಪಂಚಾಯತ್ ಹಣವೋ ಅಥವಾ ನಿಮ್ಮ ಸ್ವಂತ ಹಣವೋ ಅಥವಾ ಸಾರ್ವಜನಿಕರ ಹಣವೋ ಅದನ್ನ ತಗೊಂಡು ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಆ ಕಟ್ಟಡ ತೆರವಿ ಹೋಗ್ಲಿಕ್ಕೆ ಏನ್ ತೊಂದರೆ ಉಂಟು? ಒಬ್ರಿಗೆ ಒಬ್ರಿಗೆ ಹೋದ ನಂತರ ಇನ್ನೊಬ್ರಿಗೆ ತಾಲೂಕ್ ಪಂಚಾಯತ್ ನ್ಯಾಯಾಲಯದ ಆದೇಶ ಇವತ್ತು ಹಾಗೆ ಪೆಂಡಿಂಗ್ ಇದೆ. ಮಧುಕರ್ ಶೆಟ್ಟರ್ ಅರ್ಜಿ ಹಾಕಿದ್ದಾರೆ, ಆ ಕಟ್ಟಡವನ್ನ ಡೆಮಾಲಿಷ್ ಮಾಡಿ ಅಂತ ಹೇಳಿ ಆದೇಶ ಇದೆ.
ಸಾರ್ವಜನಿಕರು ಏನ್ ಹೇಳ್ತಾರೆ ಹೇಳಿ? ಮತ್ತೆ ನಾನು ತೆಕ್ಕಟ್ಟೆಗಿದ್ದೆ, ನಾನು ಇವತ್ತು ಬರೋಕ್ಕಾಗುದಿಲ್ಲ ಅಂತಾರೆ. ಅವರು ಅವರು ಅವ್ರ ಹಿರಿಯ ಅಧಿಕಾರಿಗಳಿಗೆ ಹೇಳ್ಬೇಕು, ನನ್ಗೆ ಎರಡು ಗ್ರಾಮದಲ್ಲಿ ಮಾಡೋಕ್ಕಾಗುದಿಲ್ಲ, ನಾನು ಪೂರ್ಣಕಾಲಿಕ ಯಾವ ಕಡೆ ಇದೆ ಅಲ್ಲಿ ಮಾಡ್ತೇನೆ ಅಂತ ಹೇಳ್ಬೇಕು. ಅದೇ ರೀತಿ ಇವತ್ತು ನಮ್ಮ ಹಿರಿಯ ಅಧಿಕಾರಿಗಳು ಬಂದಿದ್ರು, ಇವತ್ತೇ ನಿರ್ಣಯ ಮಾಡ್ಬೇಕು, ನಮಗೆ ಪೂರ್ಣಕಾಲಿಕ ಪಿ ಡಿ ಒ ಬೇಕು ಮೇಡಮ್, ಪೂರ್ಣಕಾಲಿಕ ಪಿ ಡಿ ಒ ಬೇಕು. ನಮಗೆ ಗಂಟೆಗೊಂದ್ಸಲಿ ಎರಡು ದಿವಸಕ್ಕೊಂದ್ಸಲಿ ಬಂದಪ್ಪ ನಮ್ಗೆ ಆಗುದಿಲ್ಲ, ಅವರಿಗೂ ಕೆಲಸದ ಒತ್ತಡ ಐತೆ. ಮೊನ್ನೆ ನಮ್ಗೆ ಸ್ಮಶಾನದ ಬಗ್ಗೆ ಮಾತಾಡೋದನ್ನು ಹೇಳಿದ್ರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಈಗ ನಾನು ಒಂದು ಪ್ರಶ್ನೆ ಕೇಳಿದ್ದೇನೆ. ದೇಲಟ್ಟು ಬೈಲಹಾಡಿಯಲ್ಲಿ ಒಂದು ಸ್ಮಶಾನ ಮಾಡಿದ್ದಾರೆ, ಸ್ಮಶಾನ ಅಲ್ಲ ಅದು, ಅದಕ್ಕೆ ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ಹೇಳಿ ಸಾರ್ವಜನಿಕರ ಮುಂದೆ ಹೇಳ್ಬೇಕು. ಅದು ಸ್ಮಶಾನದಲ್ಲಿ ಹೆಣ ಸುಡಲಿಕ್ಕೆ ಯೋಗ್ಯವಲ್ಲದ ಸ್ಥಳ ಅದು. ಅಲ್ಲಿ ಎಷ್ಟು ಖರ್ಚು ಮಾಡಿದ್ದಾರೆ ಅಧ್ಯಕ್ಷರ ಬಾಯಲ್ಲೇ ಬರ್ಲಿ, ಜನರಿಗೆ.